ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಮಾರ್ಚ್ 28. ಮೈಸೂರಿನ ಕರ್ನಾಟಕ ಕಲಾಮಂದಿರದ ಆವರಣದಲ್ಲಿರುವ ಕಿರುರಂಗ ಮಂದಿರದಲ್ಲಿ GPIER ರಂಗತಂಡವು ತನ್ನ 30ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ರಂಗೋತ್ಸವ ಎಂಬ 5 ದಿನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇದರ ಎರಡನೇ ದಿನವಾದ ಇಂದು ದೇವಾನಂದ ವರಪ್ರಸಾದ್ ಮತ್ತು ತಂಡದವರಿಂದ ಅರಿವು ತೋರಿದ ಗುರು ಎಂಬ ತತ್ವ ಪದಗಳ ಗಾಯನವನ್ನು ಮತ್ತು ಡಾಕ್ಟರ್ HS Shivaprakash ರವರ ರಚನೆಯ ಮೈಮ್ ರಮೇಶ್ ನಿರ್ದೇಶನದ ಮಂಟೇಸ್ವಾಮಿ ಕಥಾ ಪ್ರಸಂಗ ಎಂಬ Kannada ಜಾನಪದ ನಾಟಕ ಪ್ರದರ್ಶನ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ GPIER ರಂಗತಂಡದ ವತಿಯಿಂದ ಹಿರಿಯ ಕಲಾವಿದರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ GPIER ರಂಗತಂಡದ ಮೈಮ್ ರಮೇಶ್, ಸಂಚಾಲಕರಾದ MP Haridatta ರವರು ಸೇರಿದಂತೆ GPIER ರಂಗತಂಡದ ಕಲಾವಿದರು ಉಪಸ್ಥಿತರಿದ್ದರು.
GPIER ರಂಗತಂಡಕ್ಕೆ ಇಂದಿಗೆ 30 ವರ್ಷ ಕಳೀತಾ ಇದೆ. ಈ 30 ವರ್ಷದಲ್ಲಿ ರಾಷ್ಟ್ರೀಯ ನಾಟಕ ಉತ್ಸವವನ್ನು ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ವು. ನಾವು ಪ್ರತಿ ವರ್ಷ 5 ವರ್ಷಕ್ಕೊಮ್ಮೆ ವಾರ್ಷಿಕೋತ್ಸವ ಮಾಡ್ತಿದ್ದೆವು. ಯಾಕೆ ಇಲ್ಲಿಯ ಲೋಕಲ್ ಎಲ್ಲ ತಗೊಂಡ್ಕೊಂಡು 5 ದಿವಸ ವರ್ಕ್ಶಾಪ್ ಇದು ಮಾಡಿ ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಮಾಡಬೇಕು ಅಂತ ಉದ್ದೇಶದಿಂದ ಫಸ್ಟ್ ಟೈಮ್ 30ನೇ ವರ್ಷದ ಅಂಗವಾಗಿ ಮಾಡ್ತಿದ್ದೇವೆ. ಇದರಲ್ಲಿ ವಿಭಿನ್ನವಾಗಿ ಒಂದು ತುಳು ನಾಟಕ ಬರುತ್ತೆ, ಒಂದು ಹಿಂದಿ ನಾಟಕ ಬರುತ್ತೆ, ಆಮೇಲೆ ಮಲಯಾಳಂ ನಾಟಕ, 2 Kannada ನಾಟಕಗಳಿದ್ದಾವೆ, ಆಮೇಲೆ ಸೆಮಿನಾರ್ ಇದೆ, ಆಮೇಲೆ ಭಿತ್ತಿಚಿತ್ರ ಪ್ರದರ್ಶನ ಇದೆ ನೇತ್ರರಾಜದು ಇದು, ಆಮೇಲೆ ಚೀನಿ ಚಾವಡಿಲಿ ಹಲವು ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ, ಜಾನಪದ ಕಾರ್ಯಕ್ರಮ ನಡೀತಾ ಇದೆ. 27ರಿಂದ 31ರವರೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ದಿವಸ ಸಂಜೆ 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಉದ್ದೇಶ ಏನಂದರೆ, ವಿಶ್ವರಂಗಭೂಮಿ ದಿನಾಚರಣೆ ನಮಗೆ ಬಹಳ ಗಂಭೀರವಾದದ್ದು. ಯಾಕೆಂದರೆ ಸಾಮಾನ್ಯ ಜನರಿಗೆ ಇದು ಚಿಂತನೆಯನ್ನು ಮೂಡಿಸುವಂಥ ಒಂದು ರಂಗಭೂಮಿ. ರಂಗಭೂಮಿ ಯಾವತ್ತೂ ಒಂದು ಚಿಂತನೆಯ ಹಾದಿಯಲ್ಲೇ ಇರುವುದು. ಅದು ಸಮಾಜದಲ್ಲಿ ನಡೆಯುವಂಥ ಯಾವುದೇ ಘಟನೆ ಆಗಲಿ, ಏನೇ ಆಗಲಿ, ಹಿಂಸೆ, ಇದು ಸುಲಿಗೆ ಇದೆಲ್ಲ ಆಗ್ತಾ ಇದೆ. ಇದನ್ನೆಲ್ಲ ಹೇಳಬೇಕಾದ್ರೆ, ಇದನ್ನೆಲ್ಲ ಜನಗಳಿಗೆ ತೋರಿಸ್ಬೇಕಾದ್ರೆ ರಂಗಭೂಮಿ ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಸಂಸ್ಕೃತಿ ಮತ್ತು ಸಂಸ್ಕಾರ ಇಲ್ಲಾಂದರೆ ಅದು ಆಗೋದೇ ಇಲ್ಲ. ಆದ್ದರಿಂದ ಈ 30 ವರ್ಷದಲ್ಲಿ ಹಲವು ಸಾವಿರಾರು ಮಕ್ಕಳು ಈ ವಿದ್ಯೆ ಕಲ್ತು ಬೇರೆ ಕಡೆ ಹೋಗಿದ್ದಾರೆ, ಬೇರೆ ಕಡೆ ಎಲ್ಲ ಸಂಘ ಕೆಲಸಗಳನ್ನು ಮಾಡ್ತಾ ತಮ್ಮ ತಮ್ಮ ಹುದ್ದೆಯಲ್ಲಿ ತೊಡಗಿದ್ದಾರೆ. ಈ ವರ್ಷ ಎಲ್ಲರೂ ಬಂದಾರೆ, ಹೊರಗಿಂದ ಎಲ್ಲ ಬಂದು ಇವತ್ತು ಈ ಆಚರಿಸ್ತಾ ಇದ್ದಾರೆ. ಯಾವುದೇ ನಾವು ಸರ್ಕಾರದ ದೇಣಿಗೆ ತಗೊಳ್ಳಲ್ಲ, ಇಷ್ಟರವರೆಗೆ ತಗೊಳ್ಳಿಲ್ಲ, ಇನ್ನು ಮುಂದಕ್ಕೂ ತಗೊಳ್ಳಲ್ಲ. ಎಲ್ಲ ಕೈಯಿಂದ ದಾನ ಕೊಟ್ಟು ನಮಗೆ ಈ ನಾಟಕಗಳನ್ನು ಮಾಡಿಸ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ದಾನಿಗಳಿಗೂ, ಪ್ರೇಕ್ಷಕರಿಗೂ ಮತ್ತು ನಿಮ್ಮೆಲ್ಲರಿಗೂ ನಮ್ಮ GPI ರಂಗತಂಡದ ಪರವಾಗಿ ನಾನು ನಮಸ್ಕಾರವನ್ನು ಹೇಳ್ತೀನಿ.
ಎಲ್ಲೆಲ್ಲಿಂದ ರಂಗಕರ್ಮಿಗಳು ಬಂದಿದ್ದಾರೆ ಸರ್?
USA ಇಂದ ಬಂದಾರೆ, ಆಮೇಲೆ ದುಬೈದಿಂದ ಬಂದಾರೆ, ಡೆಲ್ಲಿಯಿಂದ ಬಂದಾರೆ. ಎಲ್ಲೇ ನನ್ನಿಂದ ಕಲ್ತು ಹೋದ್ರೆ ಎಲ್ಲೆಲ್ಲಿದ್ದಾರೋ ಆ ಉಚ್ಚ ಮಟ್ಟದಲ್ಲಿ ಆಗಿದ್ದಾರೆ. ಸಾವಿರಾರು ಜನ ಹೋಗಿದ್ದಾರೆ, ಇದಕ್ಕೆ ಲೆಕ್ಕವೇ ಇಲ್ಲ. ಇದು GPI ಕಲ್ತಂಥ ವಿದ್ಯಾರ್ಥಿಗಳು ಲೆಕ್ಕವೇ ಇಲ್ಲ, ಲೆಕ್ಕ ಮಾಡೋಕ್ಕೂ ಆಗಲ್ಲ. ಆ ಥರದ ಒಂದು ಟ್ರೆಂಡ್ ನಮ್ಮ GPI ಅಲ್ಲಿದೆ, ಇನ್ನೂ ಬರ್ತಾ ಇದೆ. ಆದರೆ 80 ಜನ ಈಗ ಇದ್ದಾರೆ ಸ್ಟೂಡೆಂಟ್ಸ್. ಅದಕ್ಕೆ ನಾವು 3 ನಾಟಕಗಳನ್ನು ತಗೋಬೇಕಾಗುತ್ತೆ ವರ್ಷಕ್ಕೆ ಅವರನ್ನು ಪಳಗಿಸೋಕ್ಕೆ. ಇದು ಇಂಪಾರ್ಟೆಂಟ್ ಆಗುತ್ತೆ. ಇದು GPI ರಂಗದ ದೊಡ್ಡ ಸಾಹಸ.
ರಣಧೀರ ನಾಯಕ, ನಿನ್ನಂಥೋರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. mysuru ರಾಜ್ಯದ ದೊರೆಯೇ ರಣಧೀರ ನಾಯಕನೇ, mysuru ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಹಿಂದೆ ಇಲ್ಲೋರು ಮುಂದೆ ಮುಂದೆ.
ಕಂಬನಿ ಬರ್ತಾರ ಕಲ್ಯಾಣಪಟ್ಟಣ ಅಂದ್ರೆ ಇದೇ ಏನ್ರಪ್ಪ?
ಕೂಸೆ ಇದೇನೇ ಕಲ್ಯಾಣ ಪಟ್ಟಣ ಅಂತಂದ್ರೆ ಸರಿ, ಊರಾಚೆ ಒತ್ಕೊ ಹೋಗೋ ಎಣವ ಈ ನಡು ಬೀದಿಗೆ ತಂದು ಒದರ್ತಿದ್ಯಲ್ಲ, ನ್ಯಾಯವ ಅಂತ ಕೇಳ್ತಾವ್ ನಿನ್ನ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ ನಾಲ್ಕು ಸೇದೋಗ ಅವ್ರನ್ನೇನ್ ಬಾಯಿಲ್ ಬೆಲ್ಲ ಹೊಟ್ಟೆಲಿ ಇಸ ತುಂಬ್ಕೊಂಡವ್ರು ಅನ್ಕೊಂಡ್ರಿಯಾ, ಇಲ್ಲ ನಿನ್ನೆ ಮೊನ್ನೆ ಚೆನ್ನಾಗ್ ಕಾಣ್ಕೊಂಡ್ರಿಯಾ? ಅವರು ಸರ್ವಗುಣ ಸಂಪನ್ನ, ಈ ಜಗತ್ತಿಗಿಂತ ದೊಡ್ಡ ಜಗದ್ಗುರುಗಳು. ಹೋಗ್ರಾ? ಇಲ್ಲೇ ನಿದ್ರೆಗೆ ಹೋಗೋರು ಅಷ್ಟೇ.
ಬ್ರಾಹ್ಮಣ್ರೆ, ಪಲ್ಲಕ್ಕಿ ಮೇಲೆ ಕುತ್ಕೊಂಡು ಬಹಳ ದಡವಾಗಿರ್ಬೇಕು ನೋಡು.
ಜಗದ್ಗುರುಗಳನ್ನ ಎಬ್ಸಪ್ಪ, ನೀನೇ ಎಬ್ಸಪ್ಪ, ನೀನೇ ಎಬ್ಸು, ಎಬ್ಸು ಎಬ್ಸು ಎಬ್ಸು. ಗುರುಗಳೇ ಗುರುಗಳೇ ಗುರುಗಳೇ.
ಯಾರಪ್ಪ ಅದು ಹುಲುಮಾನವರು? ನಮ್ ಯೋಗ ಸಮಾಧಿ. ಅಪ್ಪ ಶಿಷ್ಯರ ಅಪ್ಪನೇ ಇದ್ಯಾವ ಪಟ್ಟಣ ನಮ್ ಮುಂದೆ ಕಾಣಿಸ್ತಾ ಇರೋದು?
ಇದೇ ಗುರುಗಳೇ, ನಾವು ಸೇರ್ಬೇಕಾಗಿ ಕಲ್ಯಾಣ ಪಟ್ಟಣ.
ಏನು ಕಲ್ಯಾಣ ಪಟ್ಟಣನ? ಆ ಬಸವಣ್ಣ ಅಂತಕ್ಕಂಥ ಪ್ರಾಣಿ ಯಾಕ್ರಿ ಇನ್ನೂ ಬಂದಿಲ್ಲ? ಆ ರಾಕುರಾಯಲ್ಲಿ ಬ್ಯಾಂಡ್ ಸೆಟ್ ಅಲ್ಲಿ ಪಾಠ ಕೇಳ್ರಿ.
ಸ್ವಾಮಿ ಜಗದ್ಗುರುಗಳೇ, ಆ ನಾಲಿಗಿಲ್ಲದ ಗಂಟೆ ನಾದ ಶಬ್ದ ಮೊಳಗಂಟ ನಮ್ ಬಸವಣ್ಣವ್ರುವೆ ನೀಲಮ್ಮನವ್ರುವೆ ತಪಸ್ಬಿಟ್ಟದ್.
ಅವನ ಹೆಸರು ಮೈಮ್ಗೆ ಅಧಿಪತಿ ಆಗ್ಬಿಟ್ಟಿದ್ದಾನೆ ಒಂದು ಫಾರ್ಮನೆ. ಯಕ್ಷಗಾನದವ್ರಿಗೂ ಸಿಕ್ಕಿಲ್ಲ ಹಿಂಗೆ, ಬೀದಿ ನಾಟಕ ಮಾಡೋರ್ಗೂ ಸಿಗಲ್ಲ. ಆದ್ರೆ ರಂಗಾಯಣದಲ್ಲಿ ಒಬ್ಬ ಕಲಾವಿದನಾಗಿ ಸೇರ್ಕೊಂಡು ರಂಗಾಯಣ ಶುರು 4 ವರ್ಷಕ್ಕೆ ಒಂದು ಏನು ಯುವಕರಿಗಿತ್ತಲ್ಲ, ರಂಗಾಯಣ ಬಂದಾಗ ಕಾರಂತರು mysuru ಬಂದಾಗ 25 ಜನ ಅಷ್ಟೇ ತಗೊಂಡಿದ್ದು ಇಡೀ ರಾಜ್ಯದ ಇದರಲ್ಲಿ. 500-600 ಜನದಲ್ಲಿ 25 ಸೆಲೆಕ್ಟ್ ಮಾಡಿದಾಗ ತುಂಬಾ ಮಂದಿ, ಅವಾಗೆಲ್ಲ ಅಮೆಟರ್ಸ್ ಮೂವ್ಮೆಂಟ್ ತುಂಬಾ ಚಳವಳಿ ಇದ್ದಂಥ ಕಾಲ 70-80ರ ದಶಕ. 89 ಶುರು ಮಾಡಿದಾಗ ಮೈಮ್ ರಮೇಶ್ ಕೂಡ ಬೆಂಗಳೂರು ಕಡೆಯಿಂದ ಬಂದಾಗ ಸೇರ್ಕೊಂಡ ಒಂದು ತಂಡ ಕಟ್ಟದ. ತಂಡ ಕಟ್ಟೋದಕ್ಕಿಂತ ನಾನು ಡೈರೆಕ್ಟರ್ ಆಗಿ ಬಂದಾಗ ರಂಗಾಯಣಕ್ಕೆ ಒಂದು ಮಕ್ಕಳದೊಂದು ಮೇಳ ಶುರು ಮಾಡ್ದ ಒಂದು ಮನೆಯಲ್ಲಿ. ಆಕ್ಚುಲಿ ಏನ್ ರಂಗಾಯಣದಲ್ಲಿ ಚಿನ್ನರ ಮೇಳ ಇದೆಯಲ್ಲ, ಅದಕ್ಕೆ ಸ್ಫೂರ್ತಿ ಇವನೇ ನನಗೆ, ಇಲ್ಲಾಂದ್ರೆ ನಾನು ಮಾಡ್ತಾ ಇರಲಿಲ್ಲ. ನಾನು ವಿದ್ಯಾರ್ಥಿ ಏನು ಮಕ್ಕಳು ಇಷ್ಟೊಂದು ಬರ್ತಾರಲ್ಲ, ಈಗ ನೋಡಿ ಆಗ್ಲೇ ರಂಗಾಯಣದಲ್ಲಿ ಶುರುವಾಗಿದೆ ಅಪ್ಲಿಕೇಶನ್, ಬ್ಲಾಕಲ್ಲಿ ನಡೀತದೆ, ಆ ಥರ ಆಗ್ಬಿಟ್ಟಿದೆ. ರಾತ್ರಿ ಬಂದು ಮಲ್ಕೊಳ್ತಾರೆ ಮಕ್ಕಳು. ಅದು ಯಾಕೆ ಅಂದ್ರೆ ಫೀಸ್ ಕಮ್ಮಿ ಇದೆ. ಬೆಂಗಳೂರಲ್ಲಿ 25,000 ಇರ್ತದೆ ಒಂದೊಂದು ಮಗುಗೆ. ನಾವೇ ಇನ್ನೂ ಶುರು ಮಾಡೋದು 10,000 15,000 ಇರ್ತದೆ. ಅಂದ್ರೆ ಸಮ್ಮರಲ್ಲಿ ಏನ್ ಮಾಡ್ಬೇಕು ಪ್ರೇಕ್ಷಕರು ಗೊತ್ತಾಗಲ್ಲ ಪೇರೆಂಟ್ಸ್ಗೆ. ಅದನ್ನ ಕೆಲವರು ಏನ್ ಮಾಡಿದ್ರು, ಒಂದು ಬೇಬಿ ಸಿಟ್ಟಿಂಗ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಅವ್ರು ಬೇಬಿ ಸಿಟ್ಟಿಂಗೇ ಮಾಡ್ಕೊಳ್ಳಿ, ಆದ್ರೆ ಮಕ್ಕಳು ಯಾರೆಲ್ಲ ಬರ್ತಾರಲ್ಲ ಇದ್ರ ಮೂಲಕ ಏನೇನು ಅಚೀವ್ ಮಾಡಿದಾರೆ ಅನ್ನೋದಕ್ಕೆ ಈಗ ನಾನೇ ನೋಡಿದೆ. ಸುದರ್ಶನ್ ಅವರ ಮಗಳು ನುಡಿ ಒಂದು ಮೇಲೆ ಶೋ ಮಾಡ್ತಾರೆ, ಸಕ್ಕುಬಾಯಿ ಚಿನ್ನರ ಮೇಳದ ಮೊದಲನೇ ಹೆಣ್ಮಗಳು ಅವರು.
ಆಮೇಲೆ ನೀವು ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾ ನೋಡಿದ್ದೀರಲ್ಲ, ಅದ್ರ ಡೈರೆಕ್ಟ್ರು ಚಿನ್ನದ ಮೇಳದ ವಿದ್ಯಾರ್ಥಿ ಅವರು, ಅದಕ್ಕೆ ಅಷ್ಟು ಸೆಕ್ಯುಲರ್ ಆಗಿರೋದು ಅವರು. ಸೊ ಈ ಥರದ ಮಕ್ಕಳುಗಳಿಗೆ ಏನು ಒಂದು ಕಲೆ ಸಂಸ್ಕೃತಿ ಬರುತ್ತಲ್ಲ, ಬಂದ ತಕ್ಷಣ ಅವ್ರು ನಿಜಕ್ಕೆ ಸಮಾಜಮುಖಿ ಆಗ್ತಾರೆ, ಆರೋಗ್ಯಪೂರ್ಣ ಆಲೋಚನೆ ಮಾಡ್ತಾರೆ. GPR ತಂಡದ ಗೆಳೆಯರು ಆ ಥರ ಇದ್ದಾರೆ, ಇವ್ರೇ ಇವ್ರ ಜೊತೆ ಇರ್ತಾರೆ, ಒಳ್ಳೆ ಜೇನ್ ಥರ ಹೊಂದ್ಕೊಳ್ತಾರೆ. ಅದೇ ಡಾಲಿ ಮಾತು ನಾನು ಇದ್ರಲ್ಲಿ ಬರ್ದಿದ್ದೀನಿ. ಇವ್ರು ನೋಡಿ, ತುಂಬಾ ಸ್ಪಷ್ಟವಾಗಿ ನಟರುಗಳು ಮಾತಾಡ್ತಾ ಇರೋದು. 3 ಜನ ಇದ್ದಾರೆ ನಮ್ಮಲ್ಲಿ: ಕಿಶೋರ, ಸಿನಿಮಾ ನಟ ಕಿಶೋರ್, ಪ್ರಕಾಶ್ ರಾಜ್ ಮತ್ತು ಡಾಲಿ ಧನಂಜಯ. ಒಬ್ಬ ಕಲಾವಿದ ಬರೇ ರಂಜನೆ ಕೊಡೋದಲ್ಲ, ಒಂದು ಸಾಂಸ್ಕೃತಿಕ ಸಮಾಜಕ್ಕೆ ಎಚ್ಚರನ್ನು ಕೊಡಬೇಕಾಗತ್ತೆ. ಅದು ರಾಜ್ಕುಮಾರ್ ಮಾಡ್ತಾ ಇದ್ರು, ಅದು ನಮ್ಮ ಕನ್ನಡದ ಪುಣ್ಯ ಅಂತ ಕಾಣುತ್ತೆ. ನೇರವಾಗಿ ಮಾತಾಡ್ತಾ ಇದ್ರು ಏನ್ ಮಾಡ್ಬೇಕು ಅನ್ನೋದು. ಸೊ ಅದು ಅವನು ಧನಂಜಯ, ಡಾಲಿ ಧನಂಜಯ GPR ಅಂದಾಗ ನನಗೆ ಇನ್ನೇನ್ ಬೇಕು, ಅಷ್ಟು ಸಾಕಲ್ವಾ? ಅದು ಒಂದು ತಂಡ ಅಷ್ಟು ಓರಿಯೆಂಟ್ ಮಾಡುತ್ತಂದ್ರೆ ಅವರು 1000 ಜನ ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಸರ್ಕಾರನೇ ಕರೀತದೆ ಅವ್ರನ್ನ ಅಂಬಾಸಿಡರ್ ಆಗಿ ಬನ್ನಿ ಅಂತ. ಸೊ ನಾಟಕಕ್ಕಿರೋ ದಮ್ಮದು ಇದು. GPR ಆ ಥರದ ಹುಡುಗರುಗಳನ್ನ ಸೃಷ್ಟಿ ಮಾಡಿದೆ. ಹಲವಾರು ಜನ ಇದ್ರ ಒಂಥರ ಜಾತ್ಯತೀತವಾಗಿದೆ, ಇಲ್ಲಿ ಎಲ್ಲಾ ಥರದ ಮಕ್ಕಳು ಇಲ್ಲಿ ಬರ್ತಾರೆ. ನಾನು ಡೈರೆಕ್ಟರ್ ಆಗಿದ್ದು ಕೂಡ ನಾನು ಬೆತ್ತರ್ತಾ ಇದ್ದೆ ಮಾಡ್ತಾರೆ, ಯಾಕಂದ್ರೆ ರಂಗಾಯಣ ಎಲ್ಲವನ್ನು ಮಾಡ್ಲಿಕ್ಕಾಗಲ್ಲ. ನಾನು ನೋಡಿದ್ರೆ ಈಗ ಬೆಂಗಳೂರಲ್ಲಿ ತುಂಬಾ ತಂಡಗಳಿದಾವೆ, ಆದ್ರೆ ಇಲ್ಲಿ ಅಷ್ಟು ಚಟುವಟಿಕೆ ಆಗಿಲ್ಲ. ಅದು ಒಂಥರ, ನಾನು ಬೆಂಗಳೂರು ಪಕ್ಕ ಲಾಬಿ ನಗರ, ಅದು ಗುಲಾಬಿ ನಗರ ಅದು.
ಶರಣು ಶರಣು ಶರಣಯ್ಯ, ಶರಣು ಶರಣು ಗಣನಾಥ, ಅಯ್ಯ ಗೌರಿ ಕುಮಾರಯ್ಯ ಗಣನಾಥ.
ಎಲ್ಲಕ್ಕಿಂತ ಮೊದಲು ನಮ್ಮ ಅಪ್ಪಾಜಿ ಮಂಟೇಸ್ವಾಮಿಯವರು ಏಕಾಂಗಿ ವಸ್ತುವಾಗಿ ತಪಸ್ಸು ಮಾಡ್ತಾ ಕುಂತವ್ರು. ಕಾಲಾಗಿ ಮುಟ್ಟೆ ಕಣ್ಣಾಯ್ತು, ತನ್ನಷ್ಟಕ್ಕೆ ತಾನೇ ತೊಟ್ಟು ಕಳಿಸ್ಕೊಂಡು ಕೆಳಗೆ ಬಿದ್ದು ಪಟ್ಟಂತ ಒಡೆದೋಯ್ತು. ಒಡೆದೋಗಿ ಮ್ಯಾಲ ಆಕಾಶ ಕೆಳಗು ಭೂಮಿ ಅಂತ ಎರಡು ಓಳ ಆಗೋಯ್ತು. ಓಳಾದ್ಮ್ಯಾಕೆ ಆಕಾಶ ಭೂಮಿ ಎರಡು ತರ್ತರ ತರ್ತರ ನುಗ್ತಿದ್ದಾಗ.
ಯಾರಣ ಕರುಣಾಳುಗಳಾದಂತ ಸಂತರು ಬಸವಣ್ಣವ್ರ ಕಲ್ಯಾಣ ಅಂತ ಬಂದು ಇಲ್ಲಿ ನೋಡಿದ್ರೆ ಬರೀ ಕೊಲೆ ಸುಲಿಗೆ ಮಾನಭಂಗ ಬೇಕಾಗ್ತವಲ್ಲಣ್ಣ.
ಅಯ್ಯಯ್ಯಯ್ಯಯ್ಯ, ಅದಕ್ಕೆ ನಾನು ಕರ್ಕೊಂಡದ್ದು ಈ ಕಲ್ಯಾಣ ಪಟ್ಟಣ ಅನ್ನೋದೆಲ್ಲ ಪಟ್ಟಣದಂಗೆ ಎಲ್ಲೂ ನಡಿಬಾರ್ದವೆಲ್ಲ ನಡೀತವೆ ಅಂತ ಎಲ್ಲೂ ಕೇಳಿ ನನ್ನ ಮಾತಾ.
ಇದನ್ನ ನಂಬ್ಕೊಂಡು ಇದ್ದೂರ ಕಾಲ್ ಬಸ್ಕೊಂಡ್ ಬಂದ್ವಲ್ಲಣ್ಣ. ಅದ್ ಸರಿ, ಇವಾಗ ಏನ್ ಮಾಡೋದು ಅಂತೀನಿ.
ಹಾ, ಒಂದು ಉಪಾಯ ಮಾಡೋದು.
ಏನದು?
ಬಸವಣ್ಣವರು ಇಲ್ಲೇ ಎಲ್ಲ ಕೂತಿರ್ಬೇಕು, ಅವ್ರನ್ನೇ ಮಂಟಪದ ಮ್ಯಾಗ ಕರ್ಕೊಂಡಮ್ಮ. ಸ್ವಾಮಿ ಬಸವಣ್ಣವರೇ,
ಸ್ವಾಮಿ ಬಸವಣ್ಣವರೇ,
ಬಸ್ಸಿ ಮಂಟಪದ ಮ್ಯಾಗ ಬಂದಯ್ಯ.
ಬಸ್ಸಿ ಮಂಟಪದ ಮ್ಯಾಗ್ ಬಂದಯ್ಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.